ಓಕೆ ಸರ್, ಬರೀ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಸಿನಿಮಾ ಮಾಡಿದ್ರಿ, ಡೈರೆಕ್ಷನ್ ಮಾಡಿದ್ರಿ, ನಮಗೇನೋ ಒಂಥರ ಉಪ್ಪಿ ಸರ್ ಸಿನಿಮಾ ಅಂದರೆ ಏನೋ ಒಂದಿದೆ ಅಂತ ನಾವು ಅಂದ್ಕೊಳ್ತೀವಿ. ಬಟ್ ಈಗ ಬೇರೆ ಭಾಷೆಲೂ ಮೋಡಿ ಮಾಡೋಕ್ಕೆ ಹೋಗಿದ್ದೀರಾ, ಹೇಗಿದೆ ಸರ್ ಎಕ್ಸ್ಪೀರಿಯನ್ಸ್ ಕೂಲಿಲಿ?
ಇಲ್ಲಪ್ಪ, ಅದೇನೋ ಗೊತ್ತಿಲ್ಲ, ಇದು ನನ್ನ ದೊಡ್ಡ ಜೀವನದ ಆಸೆ ಅದು. ಆ್ಯಕ್ಚುಲಿ ಆಸೆ ಅನ್ನೋದಕ್ಕಿಂತ ಅದು ಒಂದು ನನ್ನ ಅದೇ ಡ್ರೀಮ್ ಕಮ್ ಟ್ರೂ ಅಂತಾರಲ್ಲ, ಆ ಥರ ಅದೊಂದು ಅದೃಷ್ಟ ಅದು. ನನ್ನ ಎಲ್ಲರೂ ಹೇಳ್ತಾರಲ್ಲ ದ್ರೋಣಾಚಾರ್ಯ ಅಂತ, ನನಗೆ ಅವರು ದ್ರೋಣಾಚಾರ್ಯ ಆ್ಯಕ್ಚುಲಿ. ಇವತ್ತು 25 ವರ್ಷದಿಂದ ನಾನು ಅವರು ಇಂಚಿಂಚು ಫಾಲೋ ಮಾಡ್ತೀನಿ, ಪ್ರತಿಯೊಂದು ವೀಡಿಯೋನೂ ನೋಡ್ತೀನಿ, ಅವ್ರು ಹೇಳೋ ಡೈಲಾಗ್ಸ್ಗಳನ್ನ, ಅದರೊಳಗಿರೋ ಅರ್ಥನ. ಸೊ ತುಂಬ ಒಂಥರ ಅವ್ರು ಫಾಲೋ ಆ್ಯಕ್ಚುಲಿ ನಾನು. ಸೊ ಅವ್ರ ಜೊತೆ ಸಿನಿಮಾ ಮಾಡೋ ಚಾನ್ಸ್ ಸಿಕ್ಕಿರೋದು ನನ್ನ ಅದೃಷ್ಟ ಅಂತಲೇ ಭಾವಿಸ್ತೀನಿ ಆ್ಯಕ್ಚುಲಿ.
ಕೂಲಿ ಸಿನಿಮಾದಲ್ಲಿ ವಿಲನ್ನ ಏನು?
ಅದೇ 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 ಕೂಲಿದೇ ಹೇಳಿದೆ ನಾನು, ವಿಲನ್ ಅಲ್ಲ, ಒಂದು ಒಳ್ಳೆ ಕ್ಯಾರೆಕ್ಟ್ರು ಮಾಡ್ತಾಯಿದ್ದೀನಿ.
ಅದೇ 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 ಹಾಂ ಹಾಂ ಸರ್, ಅದರಲ್ಲಿ ಬರೀ ರಜನಿಕಾಂತ್ ಸರ್ ಮಾತ್ರ ಅಲ್ಲ, ಅಮೀರ್ ಖಾನು ಇದ್ದಾರೆ, ಆಮೇಲೆ ನಾಗಾರ್ಜುನ ಅವರು ಇದ್ದಾರೆ.
ಅಲ್ಲ, ಅದು ನನಗೆ ಗೊತ್ತಿಲ್ಲ.
ಹಾಂ ಹಾಂ ಹಾಂ
ನಾಗಾರ್ಜುನ ಸರ್ದು ಅನೌನ್ಸ್ ಮಾಡಿದ್ದಾರೆ, ಆಮೇಲೆ ತುಂಬ ಬೇರೆ ಬೇರೆ ಆರ್ಟಿಸ್ಟ್ ಅನೌನ್ಸ್ ಮಾಡಿದ್ದಾರೆ. ಬಟ್ ನನಗಿನ್ನೂ ಅದ್ರ ಬಗ್ಗೆ ತುಂಬ ಡೀಟೇಲ್ಸ್ ಗೊತ್ತಿಲ್ಲ ಆ್ಯಕ್ಚುಲಿ.
ಸರ್, ಹೇಗಿರುತ್ತೆ ಸರ್ ಬೇರೆ ಭಾಷೆ ಸಿನಿಮಾಗಳ ಒಂದು ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಸರ್?
ಸೇಮ್ ಅಮ್ಮ, ಎಲ್ಲ ಶೂಟಿಂಗು ಒಂದೇ, ಆ ಥರ ಏನು
ಸೇಮ್. ಓಕೆ. ಅಲ್ಲಲ್ಲ, ನಮ್ಮ ಕಂಫರ್ಟ್ನೆಸ್, ನಮ್ಮದು ಕನ್ನಡ ಅಂದಾಗ ನಮ್ಮ ಕಂಫರ್ಟ್ ಇರುತ್ತೆ, ಬೇರೆ ಭಾಷೆ ಅಂದಾಗ ನಾವು ಆ ಥರ.
ಆ ಥರ ಇಲ್ಲ, ಆ ಥರ ಇಲ್ಲ. ಅದು ನಾವು ಹೆಂಗೆ ಆಗ್ತೀವಿ ಅಂತ. ಪಾಪ ಎಲ್ಲ ಕಡೆನೂ ಅದೇ ಗೌರವ ಕೊಡ್ತಾರೆ, ಅದೇ ಥರ ಇದು ಮಾಡ್ತಾರೆ. ಸೊ ಅದು ಅನಿಸಲ್ಲ ನಮ್ಗೆ ಆ್ಯಕ್ಚುಲಿ.
ಎಸ್ ಸರ್, ಮನೇಲೆಲ್ಲ ಹೇಗೆ ಅಮ್ಮ ಎಲ್ಲ ಏನು ಗಿಫ್ಟ್ ಕೊಡ್ತಾರೆ, ಯಾವ ಥರ ಮೆಮೊರೇಬಲ್ ಏನಾದರೂ ಗಿಫ್ಟ್ ಇದೆಯಾ ಸರ್?
ಇಲ್ಲಪ್ಪ, ಈ ಒಂದು ಹಬ್ಬ ಇದೆಯಲ್ಲ ನಮಗೆ ವಿಶೇಷ ಅಂದ್ರೇ ಫ್ಯಾನ್ಸು. ಈ ಹಬ್ಬ ನಿಜವಾಗ್ಲೂ ನಮ್ಗೆ ಆ ಥರ ಗಿಫ್ಟು ಸೆಲೆಬ್ರೇಷನ್, ನಾವು ಸೆಲೆಬ್ರೇಷನ್ ಮಾಡೋದು ಸ್ವಲ್ಪ ಕಡಿಮೆನೇ. ಏನಂದರೆ ಸ್ವಲ್ಪ ಫ್ಯಾಮಿಲಿಯವರೆಲ್ಲ ಸೇರ್ಬೋದು, ಊಟಕ್ಕೆ ಗೀಟಕ್ಕೆಲ್ಲ ಮನೆಯವರೆಲ್ಲ ಸೇರ್ತಾರೆ ಆ ದಿನ. ಅದು ಬಿಟ್ಟರೆ ಮೋಸ್ಟ್ ಆಫ್ the time ಅವ್ರ ಜೊತೆನೇ ಒಂದು ಫುಲ್ ಡೇ ಅವ್ರ ಹತ್ರನೇ ಆಗೋಗ್ಬಿಡುತ್ತೆ ಆ್ಯಕ್ಚುಲಿ ಅದು.
ಹೌದು, ಅದಕ್ಕೂ ಪೇಷನ್ಸ್ ಬೇಕು ಸರ್.
ಇಲ್ಲ, ಖಂಡಿತ ಪೇಷನ್ಸು, ಅದು ಅವರ ಪ್ರೀತಿನೇ ಪೇಷನ್ಸ್ ಕೊಟ್ಬಿಡುತ್ತೆ.
ಹೌದು. ಎಸ್ ಸರ್, ಇನ್ನು UIಲಿ ಒಂಥರ ನಿಮ್ಮ ಲುಕ್ ಇದೆಯಲ್ಲ ಸರ್, ಕಾಸ್ಟ್ಯೂಮ್ ಡಿಸೈನ್ ಆಗಿರ್ಬೋದು, ತುಂಬ ಡಿಫ್ರೆಂಟ್ ಆಗಿದೆ ಸರ್. ಅಂದರೆ ಆ ಕತೆಗೆ ತಕ್ಕಂಗೆ ನೀವು ಕಾಸ್ಟ್ಯೂಮ್ನ ಅವ್ರಿಗೆ ಹೇಳಿ ಆ ಥರ ಮಾಡಿಸಿದ್ರೆ ಯಾವ ಥರ ಅಂತ ಸರ್?
ಹೌದು ಹೌದು ಹೌದು, ಅದು ಡಿಸೈನರ್ಸ್ ಇರ್ತಾರೆ, ಕಾಸ್ಟ್ಯೂಮ್ ಡಿಸೈನರ್ಸ್ ಇರ್ತಾರೆ, ಅವ್ರ ಹತ್ರ ಎಲ್ಲ ಡಿಸ್ಕಸ್ ಮಾಡಿ ಇದು ಮಾಡಿ ಅವ್ರ ಸ್ಕೆಚ್ಗಳು ಹಾಕಿ ಅದನ್ನು ಈ ಥರ ಮೆಟೀರಿಯಲ್ ಆ ಥರ ಮೆಟೀರಿಯಲ್ ಅಂತ ಅದು ತುಂಬ ಕೆಲಸ ಇದೆ. ಅವ್ರದ್ದು ಎಲ್ಲರ ಹೆಸರು ಹೇಳಬೇಕು, ಅವ್ರು ಏನೇನು ಮಾಡಿದ್ದಾರೆ ತುಂಬ ಇದೆ.
ಹೌದು. ಹಾಂ,
ಅದನ್ನು ಇವಾಗಲ್ಲ, ಒಂದು ದಿನ ರಿಲೀಸಿಗೆ ಮುಂಚೆ ನಿಮ್ಮ ಜೊತೆ ಕೂತ್ಕೋತೀನಲ್ಲ, ಡೀಟೇಲ್ ಎಲ್ಲ ಹೇಳ್ತೀನಿ ನಿಮಗೆ.
ಓಕೆ. ಏನಿದು ಸರ್
ಅದೇ UI ನೀವು ಹೇಳ್ತಾ ಇದ್ದೀರಲ್ಲ.
UI? ಅಲ್ಲ, ಗೊತ್ತಾಯಿತು UI ಏನಾದ್ರು ಸಿಗ್ಬೋದಂತ ಕೇಳ್ತಿದ್ದೀನಿ ಅಷ್ಟೇ. ಎಸ್ ಸರ್, ಎಲ್ಲಿ ತನಕ ಬಂತು ಸರ್? ಬೇರೆ ಬೇರೆ ವರ್ಕ್ಗಳು, ಬುದ್ಧಿವಂತ 2 ಮುಗ್ದಿದೆ ಅಂತ ಗೊತ್ತಾಯಿತು, ಲಗಾಮ್ ಮುಗ್ದಿದೆ ಅಂತ ಗೊತ್ತಾಯಿತು, ಇಂದು ತ್ರಿಶೂಲಂ ಕಂಪ್ಲೀಟ್ ಆಗಿದೆ ಇಲ್ಲ?
ಇಲ್ಲ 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 ಇಲ್ಲ, ಅದಿನ್ನೂ ಮುಗ್ದಿಲ್ಲ, ಇನ್ನೂ ತುಂಬ ಬ್ಯಾಲೆನ್ಸ್ ಇದೆ ಅದು.
ಓಕೆ ಸರ್. ಹ್ಞೂ.
ಬುದ್ಧಿವಂತ 2 ಒಂದು ಆಲ್ಮೋಸ್ಟ್ ಆಗಿದೆ, ಒಂದು ಸಾಂಗ್ ಏನೋ ಬ್ಯಾಲೆನ್ಸ್ ಇಟ್ಕೊಂಡಿದ್ದಾರೆ, ಅವರು ಅದನ್ನು ಮುಗಿಸ್ಬೇಕು ಅಷ್ಟೇ.